ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರ ಇಪ್ಪತ್ತೈದು. ಈ ಭವಿಷ್ಯ ಬಗ್ಗೆ ಒಂದೊಂದು ರಾಶಿನ ನಾವು ನೋಡ್ಕೊಂಡು ಬಂದಿದ್ವಿ. ಈಗ ನೋಡ್ಬೇಕಾದ ರಾಶಿ ಯಾವುದಂದ್ರೆ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿ ಕಾಲಪುರುಷ ತತ್ವದಲ್ಲಿ ನಾಲ್ಕನೇ ರಾಶಿ, ಅಧಿಪತಿ ಚಂದ್ರ. ಇದು ಈ ರಾಶಿನೇ ಒಬ್ಬೊಬ್ಬ ಮನುಷ್ಯನಕ್ಕೂ ಒಳ್ಳೆ ಕಂಫರ್ಟ್, ಹೌಸ್ ಆಫ್ ಕಂಫರ್ಟ್ ಇರ್ಬೇಕಾದ್ರೆ ಈ ಕರ್ಕಾಟಕ ರಾಶಿ. ಈ ರಾಶಿ ಚೆನ್ನಾಗಿದ್ರೇ ತುಂಬ ಜನಕ್ಕೆ ಹಣಕಾಸು, ಮನೆ ಮಟ್ಟ ಇಂಥ ವಿಷಯ ಎಲ್ಲ ಸಿಕ್ಕೋದು, ಕಾರು ಅಂತ ಎಲ್ಲ ಲಕ್ಸುರಿ ಲೈಫ್ ಸಿಕ್ಕೋದು ಈ ರಾಶಿನೇ. ಸೊ ಈ ರಾಶಿಗೆ ಇವಾಗ ಮೇಜರ್ ಆಗಿ ನಾಲ್ಕು ಪ್ಲಾನೆಟ್ ಗ್ರಹಗಳು ಗೋಚಾರದಲ್ಲಿ ಪೊಸಿಷನ್ ಚೇಂಜ್ ಆಗ್ತದೆ. ಯಾವಾಗಂದರೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತರ ಶನಿ ಮಹಾತ್ಮ ಸಂಚಾರ ಮಾಡ್ತಾರೆ. ಆಮೇಲೆ ಇದರಲ್ಲಿ ಮೇ ತಿಂಗಳಲ್ಲಿ ರಾಹು ಕೇತು ಮತ್ತು ಗುರು ಈ ಮೂರು ಪ್ಲಾನೆಟ್ಗಳು ಮೇ ಮಿಡ್ ಆಫ್ ಮೇ ತಿಂಗಳಲ್ಲಿ ಸಂಚಾರ ಶುರುವಾಗಿದೆ. ಈ ಸಂಚಾರ ಏನಾಯ್ತಂದರೆ, ಇಷ್ಟು ದಿವಸ ಯಾವ್ದು ಚೆನ್ನಾಗಿತ್ತವೋ ಅದು ಚೆನ್ನಾಗಿಲ್ಲ ಮಾಡ್ತದೆ, ಯಾವುದು ಚೆನ್ನಾಗಿಲ್ಲವೋ ಅದು ಚೆನ್ನಾಗಿರುತ್ತೆ ಮಾಡ್ತವೆ. ಆ ಥರ ಇರುವಾಗ ಒಳ್ಳೆ ಪ್ಲಾನೆಟ್ನ ಹೇಳ್ಕೋಬೇಕಾದ್ರೆ ಒಳ್ಳೆ ನಮಗೆ ಸಪೋರ್ಟಿವ್ ಎಲ್ಲ ವಿಷಯನೂ ಒಳ್ಳೆ ಕಾರ್ಯವಾಗಿ ನಡಿಬೇಕಂದ್ರೆ ಪ್ಲಾನೆಟ್ ಗುರು ತುಂಬ ಮುಖ್ಯ ಆಸ್ಟ್ರಾಲಜಿಲಿ. ಆ ಥರ ಇರುವಾಗ ಗುರು ಪ್ಲಾನೆಟ್ is ಹನ್ನೊಂದನೇ ಮನೇಲಿದ್ದು, ಹನ್ನೊಂದನೇ ಮನೆ ವೃಷಭ ರಾಶಿ ಆಗ್ತದೆ. ಅಲ್ಲಿದ್ದು ಈ ವರ್ಷ ಫುಲ್ಲಾಗಿ ಒಳ್ಳೆ ಫಲನ ಕೊಟ್ಟಿರ್ತವೆ. ಒಳ್ಳೆ ಹಣಕಾಸು, ಏನನ್ನು ಎಕ್ಸ್ಪೆಕ್ಟೇಷನ್ ಇತ್ತು ತುಂಬ ಚೆನ್ನಾಗಿ ಕೊಟ್ಟಿರ್ತವೆ. ಲಾಭ, ಪ್ರೊಫೆಷ್ನಲ್ಲಿ ಲಾಭ, ಇಂಥ ವಿಷಯ ಎಲ್ಲ ಹನ್ನೊಂದನೇ ಮನೆಯಲ್ಲಿರೋ ಗುರು ಕೊಟ್ಟಿರೋದು ಒಳ್ಳೆಯ ಫಲವಾಗಿ ಟಿಲ್ ನಮ್ಮದು ಮೇ ತಿಂಗಳು ಮಿಡ್ವರೆಗೂ ಈ ಫಲ ವರ್ಕೌಟ್ ಆಗುತ್ತೆ. ಮೇ ತಿಂಗಳು ಆದಮೇಲೆ ಏನಾಯ್ತಂದರೆ, ಹನ್ನೊಂದನೇ ಮನೆಯಲ್ಲಿ ಇರೋ ಗುರು ಹನ್ನೆರಡಿಗೆ ಹೋಗ್ತಾರೆ, ಅದು ಒಳ್ಳೆಯದ ಅಲ್ಲ. ಅದೇ ಥರ two thousand twenty three twenty two mid of two thousand twenty two ಇಂದ ಟ್ವೆಂಟಿ ತ್ರೀ ವರೆಗೂ ನಾವು most of the peoples job change ಆಗಿರ್ತಾರೆ, ಕೆಲಸ ಬಿಟ್ಟು ಬಂದಿರ್ತಾರೆ ಅಥವಾ ಇವರೇ ರಿಸೈನ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಇದಾಗಿರೋದು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿಂದ ಒಳ್ಳೆ ಕೆಲಸ ಕಾರ್ಯ ಸಿಕ್ಬಿಟ್ಟು ಒಳ್ಳೆ ದುಡ್ಡು ಮಾಡಿರೋ situation most of the peoples ಆಗಿರ್ತವೆ. ಸ್ವಲ್ಪ ಜನಕ್ಕೆ ಇದು ನೆಗೆಟಿವ್ ಆಗಿರ್ಬೋದು because of ದಶಾಭುಕ್ತಿ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಇದು ಪಾಸಿಟಿವ್ ಆಗಿ ಹೋಗೋದಿಲ್ಲ.
ಸೊ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಹೋಗಿರೋ ಕೆಲಸ ಸ್ವಲ್ಪ ಜನಕ್ಕೆ ಅದೇ ಕೆಲಸ ವಾಪಸ್ ಸಿಕ್ಕಿದೆ, ಸ್ವಲ್ಪ ಜನ ಪ್ರಮೋಷನ್ ಸಿಕ್ಕಿದೆ, ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿ ಲೈಫ್ ಟರ್ನ್ ಆಗಿದೆ. ಇದು ಹನ್ನೊಂದನೇ ಮನೇಲಿ ಗುರು ಇರುವಾಗ ನಡೆದಿರೋ ವಿಷಯ. ಆಮೇಲೆ ಯಾವುದೋ ಬೈ ಡಿಫಾಲ್ಟ್ ಆಗಿ ಬ್ಯಾಂಕಲ್ಲಿಯೋ ಇಲ್ಲ ಬೇರೆ ಏನೋ ತೊಂದರೆಯಲ್ಲಿ ನೀವು ಮಿಸ್ ಮಾಡ್ಕೊಂಡಿರೋ ವಸ್ತುಗಳು ಏನಾಯಿದ್ರೆ ಅದು ವಾಪಸ್ ನೀವು ತಿರುಗಿ ತಗೊಳ್ಳೋ ಸಿಚುವೇಶನ್ ಇದ್ದಿದೆಯೇ. ಒಳ್ಳೆಯ ಹೊಸ ವಸ್ತುಗಳು ತೊಗೊಂಡಿರ್ತೀರ, ಹೆಲ್ತ್ ಇಂಪ್ರೂವ್ಮೆಂಟ್ ಚೆನ್ನಾಗಿರ್ತದೆ. ನೀವು ಏನೇನು ಅನ್ಕೊಂಬಿಟ್ರೋ, ನಿಮ್ಮ ಡಿಸೈರ್ ಏನಿತ್ತೋ ಎಲ್ಲನೂ two thousand twenty four May ತಕ್ಕನಾಗಿ ಪಾಸಿಟಿವ್ ಆಗಿ ವರ್ಕೌಟ್ ಆಗ್ತವೆ, ಆಗಿ ಬಂದಿದೆಯೇ. ಆದರೆ two thousand twenty five May ತಿಂಗಳು ಆದ ಮೇಲೆ ಹನ್ನೆರಡನೇ ಮನೆಗೆ ಬರೋ ಗುರು ಸ್ವಲ್ಪ ನೆಗೆಟಿವ್ ವಿಷಯಗಳಲ್ಲಿ ನಮ್ಮನ್ನೇ ಪುಷ್ ಮಾಡ್ತವೆ. ಸೊ ಅನ್ನೆಸರಿಯಾಗಿ ಇವರೇ ಹೋಗಿ ಯಾವುದೋ ಒಂದು ವಿಷಯದಲ್ಲಿ ಕೊಟ್ಬಿಟ್ಟು ದುಡ್ಡು ಹಣಕಾಸು ಹೊರಗೆ ಆಗೋ ಥರ ಲಾಸ್ ಮಾಡ್ಕೊಳ್ಳೋ ಸಿಚುವೇಶನ್ ಇದೆ. ಬ್ಯಾಡ್ ಡಿಸಿಷನ್ಸ್, ರಾಂಗ್ ಡಿಸಿಷನ್ಸ್, ಬಿಸ್ನೆಸ್ಲಿ ರಾಂಗ್ ಡಿಸಿಷನ್ ತೊಗೊಳ್ಳೋದು, ಇಲ್ಲ ಫಾರಿನ್ ಟೈಅಪ್ ಆಗೋದು, ಇಂಥ ವಿಷಯದಲ್ಲಿ ಸ್ವಲ್ಪ ಕೇರ್ಲೆಸ್ ಆಗಿ ಇದ್ದು ಲಾಸ್ ಆಗೋದಕ್ಕೂ ಚಾನ್ಸಸ್ ಕಂಡು ಬರ್ತದೆ. ಆದ್ರೂ ದಶಾಭುಕ್ತಿನೇ ಇಂಪಾರ್ಟೆಂಟ್, ಮೇಜರ್ ಆಗಿ ದಶಾಭುಕ್ತಿ ಚೆಕ್ ಮಾಡ್ಕೊಂಡು ಇರುತ್ತೆ. But twenty to twenty five percent ಇದು ಅಲರ್ಟ್, ಇದು ಸ್ವಲ್ಪ ನೋಟ್ ಮಾಡ್ಕೊಳ್ಳೋ ವಿಷಯ. ಫಾರಿನ್ ದೂರ ದೇಶಕ್ಕೆ ಹೋಗ್ಬಿಟ್ಟು ಬರೋ ಥರ ಅದು ಚಾನ್ಸಸ್ ಚೆನ್ನಾಗಿರ್ತವೆ. ಅದು ಒಳ್ಳೆ, ಇದು ಒಂದು ಪರಿಹಾರವನ್ನು ಅನ್ಕೋಬೋದು. ಯಾಕಂದರೆ ಏನಾದರೂ ಬಿಸ್ನೆಸ್ ರಿಲೇಷನ್ಗಾಗಿ ಅಟ್ಲೀಸ್ಟ್ ದುಡ್ಡು ವಿಷಯಕ್ಕಾಗಿ ಫಾರಿನ್ ಟೈಅಪ್ ಇಟ್ಕೊಳ್ಳೋದು ಅಥವಾ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋದು, ಇದು ಸ್ವಲ್ಪ ಪಾಸಿಟಿವ್ ಆದ ಕೊಡೋ ವಿಷಯ, ಇದು ಮಾಡ್ಬೋದು. ನಷ್ಟ ಸ್ವಲ್ಪ ಅಂದರೆ ಎಕ್ಸ್ಪೆಕ್ಟೆಡ್ ಇದೆಯೇ, ಎಷ್ಟು ದುಡ್ಡು ಬಂದ್ರೂ ಸ್ವಲ್ಪ ಖರ್ಚು ಮಾಡೋ ಥರ, ಕೂಡಿರೋ ಡೆಪಾಸಿಟ್ಗಳು ಎಕ್ಸ್ಪೆನ್ಸಸ್ ಜಾಸ್ತಿಯಾಗಿ ಆ ಡೆಪಾಸಿಟಲ್ಲಿ ನಾವು ಓಡಿ ತಗೊಳ್ಳೋದು ಅಥವಾ ಅದ ಮೇಲೆ ಸಾಲ ತಗೊಳ್ಳೋ ವಿಷಯ ಕಂಡು ಬರ್ತದೆ. ಇದು ಗುರು ಪ್ಲಾನೆಟ್ ಕೊಡೋ ವಿಷಯ. ಹೀಗೆ ಐ ಎಂಟನೇ ಮನೆಯಲ್ಲಿ ಶನಿ ಮಹಾತ್ಮ ಗೋಚಾರದಲ್ಲಿ ಅಷ್ಟಮ ಶನಿ ಹೇಳ್ತೀವಿ, ತುಂಬ ತೊಂದರೆನೇ ಕೊಟ್ಟಿರ್ತವೆ. Mental disturbance, health issue, unnecessary expenses, mental disturbance, worries, ಒಂಥರ ಕಣ್ಣು ಬಿಟ್ಟು ಅಳೋ ಥರ ಸಿಚುವೇಶನ್ ಬಂದಿರ್ತವೆ. ಒಂಥರ ಊಟ ಟೈಮ್ ಊಟ ಸಿಕ್ಕಿರೋದಿಲ್ಲ ಅಂಥ ಸಿಚುವೇಶನ್ ಮರೆಯುತ್ತಾರೆ. ನಿಮ್ಗಿರೋ ಅಸಿಸ್ಟೆಂಟ್ಗಳಾಗಲಿ, ನಿಮ್ಮ ಸಬಾರ್ಡಿನೇಟ್ಸ್ ಆಗಲಿ, ಯಾರು ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟು ಕಂಟ್ರೋಲ್ ಇದ್ದಿರಲ್ಲ.
ಯಾರು ನಿಮ್ಮನ್ನೇ ಅಷ್ಟು ಬೇಗ ನಂಬೋ ಥರ ಸಿಚುವೇಶನ್ ಇರಲಿಲ್ಲ. ಸೊ ಅದು ಕೆಲಸನ ಬಿಟ್ಟು ಓಡೋಗ್ಬೇಡ ಅಂತ ಅಂಥ ಸಿಚುವೇಶನ್ ಬಂದಿರ್ತವೆ. ಇಂಥ ಸಿಚುವೇಶನ್ನ ನೀವು ಅನುಭವಿಸ್ಕೊಂಡು ಬಂದಿದ್ದೀರಿ. ಪ್ರೊಫೆಷನ್ ವೈಸ್ ಅಪ್ಪ ಅಪ್ಪನ ಜೊತೆಯಲ್ಲಿ ಜಗಳ ಮಾಡ್ಕೊಂಡಿರ್ತೀರ. ಇಂಥ ಸಿಚುವೇಶನ್ ಎಲ್ಲ ನಾವು ಕಂಡು ಬಂದು ಲೈಫ್ ಏನಪ್ಪ ಅಂತ ಬೇಜಾರಾಗಿ ಇದ್ರೋ ಟೈಮ್ನಲ್ಲಿ ಮೇ ತಿಂಗಳಾದ ಮೇಲೆ ಗುರು ಒಳ್ಳೆ ಪೊಸಿಷನ್ ಬರೋದು ಮತ್ತು ಶನಿ ಮಹಾತ್ಮ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಸಂಚಾರ ಮಾಡೋ ವಿಷಯಗಳು ಸ್ವಲ್ಪ ಒಳ್ಳೆ ಪ್ಲ್ಯಾನ್ ತಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಷ್ಟು ದಿವಸ ಹೆಲ್ತ್ ಇಶ್ಯೂ ಏನೋ ಇತ್ತಂದರೆ ಆ ವಿಷಯ ಸ್ವಲ್ಪ ಇವಾಗ ಕಂಟ್ರೋಲ್ ಆಗೋಕ್ಕೆ ತುಂಬ ಚೆನ್ನಾಗಿ ಚಾನ್ಸಸ್ ಇದೆಯೇ. ಆಮೇಲೆ ಕೈಯಲ್ಲಿ ದುಡ್ಡೇ ಇಲ್ಲ, ತುಂಬ ಕಷ್ಟದಲ್ಲಿ ಅಂದರೆ ಇವಾಗ ಒಂಬತ್ತು ಮನೆ ಹೋಗುವಾಗ ಸ್ವಲ್ಪ ಸಂಚಲ ಮನಸ್ಸು ಇರ್ತವೆ. ಆದ್ರೂ ಯಾವುದೋ ಒಂದು ದಾರಿಯಲ್ಲಿ ಪೂರ್ವಿಕದಲ್ಲಿ ಅಲ್ಲ ದೇವ್ರ ಕೃಪೆಯಲ್ಲಿ ಏನೋ ಒಂದು ಅಮೌಂಟು ನಿಮಗೆ ಒಳ್ಳೆಯದಾಗಿ ಬರೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ಯಾವ ಕಾರ್ಯ ಮಾಡಿದ್ರೂ ಸ್ವಲ್ಪ ಅದು ಅಷ್ಟು ಬೇಗ ಬಿಸ್ನೆಸ್ ಸಂಬಂಧ ವಿಷಯದಲ್ಲಿ ಪಾಸಿಟಿವ್ ಆಗಿ ಹೋಗೋದು ಚಾನ್ಸಸ್ ಕಡಿಮೆ. ಈಗ ಎಂಟನೇ ಮನೆಯಲ್ಲಿನೂ ಅರ್ಧಾಷ್ಟಮಿ ಶನಿ, ಅಷ್ಟಮ ಶನಿ ತುಂಬ ತೊಂದರೆ ಕೊಟ್ಟಿದೆಯೇ. ಒಂಬತ್ತನೇ ಮನೆಯಲ್ಲಿ ಶನಿನೂ ತುಂಬ ತೊಂದರೆ ಕೊಟ್ಟಿದೆಯೇ. ಅಲ್ಲಿ ರಾಹು ಇತ್ತು, ತುಂಬ ತೊಂದರೆಗಳು ಕೊಟ್ಟಿದೆಯೇ. ಆ ವಿಷಯ ಇವಾಗ ಒಂಬತ್ತನೇ ಮನೆ ರಾಹು ಎಂಟನೇ ಮನೆಗೆ ಬರ್ತಾರೆ. ಎಂಟನೇ ಮನೆ ಬರುವಾಗ ಈ ರಾಹು ಒಳ್ಳೆಯದೇ ಕೊಡ್ತಾರಂದ್ರೆ ಇಷ್ಟು ದಿವಸ ತಾವು ಏನನ್ನು ಅನುಭವಿಸ್ಕೊಂಡಿದ್ದಾರೋ ಆ ಪ್ರಾಬ್ಲಮ್ ಕೂಡ ಸ್ವಲ್ಪ ಒಂದು ಸೊಲ್ಯೂಷನ್ ಕೊಡ್ತಾರೆ. Legally, illegally you get a chance to come out. ಒಂದು. ಎರಡನೇ ವಿಷಯ, ಈ ರಾಹು ವಿಷಯದಲ್ಲಿ ಎಂಟನೇ ಮನೆಯಲ್ಲಿ ರಾಹು ಬರೋದು ಒಂದು ನೆಗೆಟಿವ್ ವಿಷಯ ಅಂದರೆ ಹೆಲ್ತ್ ವಿಷಯದಾಗಲಿ, ಈ ಗಾಡಿ ಓಡಿಸೋದು ಮತ್ತು ಟ್ರಾವೆಲಿಂಗ್ನಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾದ್ರೆ ಟೈಮ್. ಸೊ ಅದು ಸ್ವಲ್ಪ ನೋಟ್ ಮಾಡೋದು ವಿಷಯ. ಆಮೇಲೆ ಅಪ್ಪ ಮಕ್ಕಳ ತೊಂದರೆ ಜಾಸ್ತಿ ಕಂಡು ಬರೋದು ಚಾನ್ಸಸ್ ತುಂಬ ಜಾಸ್ತಿ ಇದೆಯಾ. ಸೊ ತುಂಬ ಚೇಂಜಸ್ ಕಂಡು ಬರ್ತವೆ. ಈ ಫ್ಯಾಮಿಲಿ ವಿಷಯದಲ್ಲಿ ಎಂಟಲ್ಲಿ ಶನಿ ಒಳ್ಳೆ ರೂಲಿಂಗ್ ಪೊಸಿಷನ್ ಇದ್ಕೊಂಡು ಇರ್ಪದು ಇರೋದು ತೊಂದರೆ ಏನಿಲ್ಲ. ಆದರೆ ಕೇತು ಎರಡನೇ ಮನೆಗೆ ಬರ್ತಾರೆ ನೋಡಿದ್ರೆ ಸರ್, ಇದು ಸ್ವಲ್ಪ ಫ್ಯಾಮಿಲಿಯಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಹೋಗೋದು ಉತ್ತಮ. ಏನೋ ನಾವು ಮಾತಾಡಿ ಏನೋ ಒಂದು ವಿಷಯದಲ್ಲಿ ದೊಡ್ಡ ಜಗಳ ಕಂಟಿನ್ಯೂ ಆಗೋ ಚಾನ್ಸಸ್ ಇರ್ತವೆ. ಈ ರಾಶಿನವರು ಏನು ಒಳ್ಳೆಯ ವಿಷಯ ಹೇಳಕ್ಕೆ ಹೋದ್ರೂ ಕೆಟ್ಟದಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ದೊಡ್ಡ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ. ಫ್ಯಾಮಿಲಿಲಿ ಒಂದು ಟರ್ಬುಲೆನ್ಸ್ ಕ್ರಿಯೇಟ್ ಆಗ್ತವೆ.
ನೀವು ಇವಾಗ ಇಂಥ ಸಿಚುವೇಶ್ನಲ್ಲಿ ಫ್ಯಾಮ್ಲಿ ಜೊತೆಯಲ್ಲಿ ನೀವು ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ. ಏನೋ ನೈಟ್ ಕೆಲಸ, I T ಬೇರೆ ಫೀಲ್ಡಲ್ಲಿ ಅಂತ ಇದ್ದರೆ ನೈಟ್ ಡ್ಯೂಟಿ ಜಾಸ್ತಿ ಆಗ್ತವೆ. ಪರ್ಸನಲ್ ಲೈಫ್ ತುಂಬ ಏಟ್ ತಗೊಳ್ತದೆ. ಓಕೆ ಸರ್, ಆಲ್ರೆಡಿ ನಾವು ಸೆಪ್ರೇಷನ್ ಇದ್ದೀವಿ, ಏನು ಮಾಡೋದು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿಲ್ಲ ಅಂದರೆ ಅಥವಾ ದಶಾಭುಕ್ತಿ ಸರಿ ಇಲ್ಲ ಅಂದರೆ ಡಿವೋರ್ಸ್ವರೆಗೆ ಹೋಗೋಕ್ಕೆ ಚಾನ್ಸಸ್ ಇದೆಯಾ. ಓಕೆ, ಡಿವೋರ್ಸ್ ಆಗಿಬಿಟ್ಟು ರೀಮ್ಯಾರೇಜ್ ಮಾಡ್ಬೋದು ಅಂದರೆ ಸದ್ಯಕ್ಕೆ ಅದು ಒಳ್ಳೆ ಹೇಳಕ್ಕೋ ಥರ ಸಿಚುವೇಶನ್ ಇಲ್ಲ. ಯಾಕಂದರೆ ಎರಡನೇ ಮನೆಯಲ್ಲಿ ಕೇತು ಬಂದಿದ್ದಾರಲ್ವ, ಅದು ಫ್ಯಾಮ್ಲಿ ಆಗಕ್ಕೆ ಬಿಡಲ್ಲ. ಬಿಟ್ಟಿದ್ರು ಫ್ಯಾಮ್ಲಿ ಆದ್ರೂ ತಿರುಗಿ ಇಮಿಡಿಯೇಟ್ ಒಂದೊಂದು ಸಾರಿ ತೊಂದರೆ ಕೊಡ್ತವೆ. ಸೊ ಅದು ಯೋಚನೆ ಮಾಡಿ ಇಂಡಿವಿಜುವಲ್ ಜಾತಕ ಚೆಕ್ ಮಾಡಿಕೊಂಡು ಇಂಥ ಡಿಸಿಷನ್ ತೊಗೊಳ್ಳೋದು ಉತ್ತಮ. Remarriage also not positive. ಆಮೇಲೆ ಮ್ಯಾರೇಜ್, ರೀಮ್ಯಾರೇಜ್ ಯಾವ್ದು ಒಳ್ಳೆ ವಿಷಯ ಕಾಯ್ತಾ ಇದ್ರೆ ಅಂದರೆ ಆಫ್ಟರ್ ಮೇ ಅಷ್ಟೊಂದು ಒಳ್ಳೆ ಟೈಮ್ ಅಲ್ಲ. ಸೊ ಅದು ಯೋಚನೆ ಮಾಡಿಕೊಂಡು ಜಾತಕ ಚೆಕ್ ಮಾಡಿಕೊಂಡು ಬೇರೆ ಪ್ಲ್ಯಾನ್ ಸಪೋರ್ಟ್ ಇದ್ರೆ ಮಾಡಬೇಕು. ಈ ಕರ್ಕಾಟಕ ರಾಶಿನವ್ರಿಗೆ ಮ್ಯಾರೇಜ್ ಅಷ್ಟೊಂದು ಪಾಸಿಟಿವ್ ಇಲ್ಲ. ಮಕ್ಕಳ ವಿಷಯದಲ್ಲಿ ಏನಪ್ಪ ಅಂದರೆ ಯಾವ ಮೆಡಿಕಲ್ ಟ್ರೀಟ್ಮೆಂಟ್ ಅಂತ ಮಾಡ್ಕೊಂಡಿದ್ರೆ ಗ್ಯಾರಂಟಿಯಾಗಿ, ಯಾಕಂದರೆ ಏಯ್ತ್ ಪ್ಲೇಸ್ನಲ್ಲಿ ರಾಹು ಬರೋದು ಅನ್ಎಕ್ಸ್ಪೆಕ್ಟೆಡ್ ಬೆನಿಫಿಟ್ ಕೊಡೋಕ್ಕೆ ಚಾನ್ಸಸ್ ಇದೆಯಾ. Medical treatment, I V F ಅಂಥ ವಿಷಯ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತವೆ. ಸೊ ಮಕ್ಕಳು ಹೆಂಗೆ ಓದ್ತಾರೆ ಇರೋ ಮಕ್ಕಳು ಅಂದರೆ, ಮಕ್ಕಳು ಓದಲ್ಲ, ಅವ್ರ ಜನ ನೀವು ಸೇರ್ಕೊಂಡು ಓದಬೇಕಾಗತ್ತೆ. ಯಾಕಂದರೆ ಮಕ್ಕಳು ಸ್ಟಡೀಸ್ ಕೇರ್ಲೆಸ್ ಹೋಗ್ಬಿಡ್ತಾರೆ. ನೀವು ಪ್ರೆಷರ್ ಹಾಕ್ಬಿಟ್ಟು ಓದಿಸಿದ್ರೆ ಚೆನ್ನಾಗಿ ಓದ್ತಾರೆ. ಸ್ವಲ್ಪ ಕೇರ್ಲೆಸ್ ಬಿಟ್ಟು ಫ್ಯಾಮಿಲಿ ಕಡೆ ನಾವು ಕಾನ್ಸಂಟ್ರೇಷನ್ ಕೊಟ್ಟಿಲ್ಲ ಅಂದರೆ ಮಕ್ಕಳ ಸ್ಟಡೀಸ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಇನ್ಕಮ್ ಸೋರ್ಸ್ ಹೆಂಗತ್ತಂದರೆ ಎಷ್ಟು ಬಂದ್ರೂ ನೀವು ಕೂಡಿ ಇಡೋಕ್ಕಾಗಲ್ಲ. ಆವಾಗ ಏನೋ ಒಂದು ಖರ್ಚುಗಳು ಕಾಯ್ತಾ ಇರ್ತವೆ. ಒಂದು ರೂಪಾಯಿ ಬಂದರೆ ಹತ್ತು ರೂಪಾಯಿ ಖರ್ಚುಗಳು ಕಾಯ್ಕೊಂಡಿರ್ತವೆ. ಏನೋ ಗೋಲ್ಡ್ ತೊಗೋಬೋದಾ ಅಂದರೆ ಅದು ತೊಗೋಬೋದು, ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ಟ್ವೆಲ್ತ್ ಹೌಸಲ್ಲಿ ಗುರು ಇದ್ದಾರೆ. ಸೊ ಅಂಥ ಸಿಚುವೇಶನಲ್ಲಿ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದು ಒಂದು ಖರ್ಚುಗಳು ಕಮ್ಮಿ ಮಾಡಿಸ್ಕೋಬೋದು. ಅಥವಾ ಯಾವ ಬೇರೆ ಯಾವ ದಾರಿಯಲ್ಲಿ ಖರ್ಚುಗಳು ಬರುತ್ತೆ, ಖರ್ಚು ಮಾಡಲೇಬೇಕು. ಗಾಡಿ ಗಿಡಿ ತೊಗೋಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳೋದು ಉತ್ತಮ, ಅಥವಾ ಸೆಕೆಂಡ್ ಹ್ಯಾಂಡ್ ಗಾಡಿ ಅಂತ ತೊಗೊಳ್ಳೋದು ಉತ್ತಮ. ಹೊಸ ಗಾಡಿ ತೊಗೊಂಡ್ರೆ ಮೇಂಟೆನೆನ್ಸ್ ಜಾಸ್ತಿ ಆಗ್ತವೆ, ಅದು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಈ ಫ್ರೆಂಡ್ಶಿಪ್ ರಿಲೇಷನ್ ಸ್ವಲ್ಪ ಇದು ತೊಂದರೆಗಳು ಸ್ವಲ್ಪ ಕಡಿಮೆ ಆಗಿ ಬರುತ್ತದೆ. ವಯಸ್ಸಾಗಿರೋದ್ರೆ ಹೆಲ್ತ್ ತುಂಬ ಇಂಪಾರ್ಟೆಂಟ್, ಅದು ನೋಡ್ಕೊಳ್ಳೋದು ಉತ್ತಮ. ಆಮೇಲೆ ಬೇರೆ ವಿಷಯ, ಹೆಲ್ತ್ ವಿಷಯದಲ್ಲಿ ಸ್ವಲ್ಪ ನಿದ್ದೆ ಕಮ್ಮಿ ಆಗ್ತದೆ, ಜಾಸ್ತಿ ನಿದ್ದೆ ಮಾಡೋ ಮಾಡಬೇಕಾಗತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಆಮೇಲೆ ಹಾಸ್ಪಿಟಲ್ ಎಕ್ಸ್ಪೆನ್ಸಸ್ ಅದು ಇದು ತೊಂದರೆ ಕಂಡು ಬರ್ತದೆ. ಪ್ರಾಪರ್ ಡಯಟ್ ಇರಲೇಬೇಕು. ಡೈಜೆಷನ್, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಆಮೇಲೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅಂತ ಬರೋಕ್ಕೆ ಚಾನ್ಸಸ್ ಇದೆಯೇ. ಅದಕ್ಕಂತೂ ಮನಸ್ಸು ಸರಿ ಇಲ್ಲ, ಅದು ಮನಸ್ಸು ಡಿಸ್ಟರ್ಬ್ ಆಗ್ತದೆ, ಒಂಥರ ತಿಕ್ಕಲ್ರ ಥರ ಆಗುತ್ತೆ. ಬಿಟ್ಟು ಸೈಕಾಲಜಿಸ್ಟ್ ಡಾಕ್ಟ್ರುಗಳೇ ಕನ್ಸಲ್ಟೇಷನ್ ಬೇಕಾದ ಸಿಚುವೇಶನ್ ಬರ್ತದೆ. ಸೊ ಇದು ನೋಟ್ ಮಾಡ್ಕೋಬೇಕು. ಅದಕ್ಕೆ ವಾಕಿಂಗಿ, ಜಾಕಿಂಗಿ, ಪ್ರಾಣಾಯಾಮ, ಯೋಗ ಅಂಥ ವಿಷಯ ಮಾಡಿಕೊಂಡು ಈ ವಿಷಯದ ಕಂಟ್ರೋಲ್ ಮಾಡೋದು ಒಂದು ರೆಮಿಡಿನ ಅನ್ಕೋಬೋದು. ಓಕೆಪ್ಪ, ನಾನು ಓದಿದ್ದೀನಿ, ಕೆಲಸಕ್ಕೆ ವೆಯ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಹುಡುಗರಿಗಾದರೆ ಸ್ವಲ್ಪ ಕಷ್ಟನೇ ಸಿಕ್ಕೋ ಕೆಲಸ, ಅಕ್ಸೆಪ್ಟ್ ಮಾಡಿ ಮುಂದುವರಿಸಿ. ಫ್ಯಾಮಿಲಿ ಜೊತೆ ಇತ್ತು ಅಂದರೆ ಹುಡುಗರಿಲ್ಲ, ಓದಿಬಿಟ್ಟು ಬೇರೆ ಕಡೆ ಆಚೆ ಹೋಗ್ಬೇಕಾಗತ್ತೆ ಕೆಲಸಕ್ಕೆ. ಫ್ಯಾಮಿಲಿ ಜೊತೆ ಇದ್ಕೊಂಡು ನಾನು ಕೆಲಸ ಮಾಡ್ತೀನಿ ಅಂದರೆ ಅದು ಇವಾಗ ಚಾನ್ಸಸ್ ಇಲ್ಲ. ಜಾಬಲ್ಲಿ ಇದ್ದೀನಿ, ಏನು ಮಾಡೋದು ಅಂದರೆ ವರ್ಕ್ ಲೋಡ್ ಜಾಸ್ತಿ ಮಾಡ್ತಾರೆ. ಆ ವರ್ಕ್ ಲೋಡ್ ಮಾಡಿ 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 ಆಮೇಲೆ ಏನೋ ಸ್ವಲ್ಪ ಪ್ರಮೋಷನ್ ಸಿಕ್ಕೋ ಚಾನ್ಸಸ್ ಇದೆಯೇ. ಅಪ್ರಿಸಿಯೇಷನ್ ಕೆಲಸ ಜಾಸ್ತಿ ಇರ್ತವೆ, ಹತ್ತು ರೂಪಾಯಿ ಕೆಲಸ ಅಂದರೆ ಒಂದು ರೂಪಾಯಿ ಅವ್ರು ಅಪ್ರಿಸಿಯೇಷನ್ ಕೊಡೋ ಸಿಚುವೇಶನ್ ಇದೆ. ಏನೋ ಜಾಬ್ ಚೇಂಜ್ ಮಾಡ್ತೀವಿ ಅನ್ಕೊಂಡಿದ್ರೆ ನೀವೇನೋ ಚೇಂಜ್ ಮಾಡೋಕೆ ಹೋಗ್ಬೇಡಿ, ಅವರೇ ಏನೋ ಪುಷ್ ಮಾಡಿದರೆ ಥಿಂಕ್ ಮಾಡಿ. ಅದರ್ವೈಸ್ ಇರೋ ಕೆಲಸದಲ್ಲಿ ಗಾಡಿ ಓಡಿಸೋದು ಉತ್ತಮ. ಓನ್ ಬಿಸ್ನೆಸ್ ಮಾಡಲ್ಲ ಸರ್ ಬಿಟ್ಬಿಟ್ಟು ಏನೋ ಅಂದರೆ ಸದ್ಯಕ್ಕೆ ಏನೋ ನಾವು ಪಾಸಿಟಿವ್ ಇರೋ ಸಿಚುವೇಶನ್ ಇಲ್ಲ, ವೆಯ್ಟ್ ಮಾಡಬೇಕಾಗತ್ತೆ. ಸೊ ನೀವೇನು ಪ್ಲ್ಯಾನ್ ಮಾಡಿದ್ರು ಆ ತಕ್ಕನಾಗಿ ಪ್ಲ್ಯಾನ್ ಇವಾಗ ಬಿಸ್ನೆಸ್ ಸೆಟ್ ಆಗಲ್ಲ. ಮೋರೋವರ್ ಈ ಟ್ಯಾಕ್ಸ್ ವಿಷಯ, ಹಳೆ ಟ್ಯಾಕ್ಸಸ್ ಏನಾಯಿದ್ರೆ ಇಮಿಡಿಯೇಟಾಗಿ ಕಟ್ಬಿಡಿ, ಇಲ್ಲಾಂದರೆ ಅದು ಗೌರ್ಮೆಂಟ್ ಲೀಗಲ್ ಇಶ್ಯೂ, ಸ್ವಲ್ಪ ಸ್ಟ್ಯಾಚ್ಯುಟರಿ ಪ್ರಾಬ್ಲಮ್ ಅಂದರೆ ಗೌರ್ಮೆಂಟ್ ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಅಂತ ತೊಂದರೆಗಳು ಸ್ವಲ್ಪ ಬರೋಕ್ಕೆ ಚಾನ್ಸಸ್ ಇದೆಯೇ. ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡಬೇಕಂದ್ರೆ ಸದ್ಯಕ್ಕೆ ಬೇಡ, ಆಫ್ಟರ್ ಫೆಬ್ರವರಿ ನೋಡುವ, ಈಗ ಸದ್ಯಕ್ಕೆ ಏನಿಲ್ಲ. ಪಾಲಿಟಿಕ್ಸ್ ಇರಿಟಿಸಿದ್ರೆ ಅದು ಪರವಾಗಿಲ್ಲ, ಮಾಡ್ಬೋದು. ಇನ್ವೆಸ್ಟ್ಮೆಂಟ್ ಮಾತ್ರ ಸ ಮಾಡಬಾರ್ದು ಅಷ್ಟೇ. ಅದೇ ಬಿಟ್ಟರೆ ಹಣಕಾಸು ಒಡವೆ ಗಿಡವೆ ತಗೋಬೋದು. ಬೇರೆ ಈ ವರ್ಷದಲ್ಲಿ ಫುಲ್ಲಾಗಿ ಹೇಳ್ಕೊಬೇಕಾದ್ರೆ ಎಲ್ಲ ಯೋಗನೂ ಇರುತ್ತವೆ. ಫ್ಯಾಮಿಲಿ ವಿಷಯದಲ್ಲಿ ಕೇರ್ಫುಲ್ ಇರಬೇಕು, ಹೆಲ್ತ್ ವಿಷಯದಲ್ಲಿ ಕೇರ್ಫುಲ್ ಇರಬೇಕು, ಆಮೇಲೆ ನಿದ್ದೆ ಮಾಡೋ ವಿಷಯದಲ್ಲಿ ಕಾನ್ಸಂಟ್ರೇಟ್ ಮಾಡಿ ನಿದ್ದೆ ಮಾಡಬೇಕು. ಅದರ್ವೈಸ್ ಇಷ್ಟೇ ಮಿಕ್ಸ್ ರಿಲೇಷನ್ ಹೇಳ್ಬಿಟ್ಟು ಈ ವಿಡಿಯೋನ ಮುಕ್ತಾಯವಾಗ್ತೀವಿ. ನಮಸ್ಕಾರ.